ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ರಕ್ಷಿತಾ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 11, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು.
ಚಟುವಟಿಕೆ 11.1, ಘನವಸ್ತುಗಳಲ್ಲಿ ವಿದ್ಯುತ್ನ ಪರೀಕ್ಷಿಸುವುದು. ಇದಕ್ಕೆ ಬೇಕಾಗುವ ವಸ್ತುಗಳು: ಒಂದು ಬ್ಯಾಟರಿ, ಬಲ್ಬ್ ಮತ್ತು ಸ್ವಿಚ್, ವೈರ್ ಮತ್ತು ಒಂದು ರಬ್ಬರ್, ಎರಡು ಕಡೆ ಚೆಕ್ಕಿದ ಪೆನ್ಸಿಲ್, ಒಂದು ಪೆನ್ಸಿಲ್ ಮತ್ತು ಕಬ್ಬಿಣದ ಕ್ಲಿಪ್ ಅಥವಾ ಕಬ್ಬಿಣದ ಮೊಳೆ. ಈಗ ನಮ್ಮ ಪರೀಕ್ಷಿಸೋಣ. ಇದು ಸರಿ ಇದೆ, ಬಲ್ಬ್ ಉರಿಯುತ್ತಿದೆ. ಈಗ ನೋಡಿ, ನಮ್ಮ ಪರೀಕ್ಷಿಸಿದ್ದೇನೆ, ಪರೀಕ್ಷಕ ಸರಿ ಇದೆ, ಬಲ್ಬ್ ಉರಿಯುತ್ತಿದೆ.
ವೀಕ್ಷಿಸೋಣ.
ಇದು ಬಲ್ಬ್ ಉರಿಯುತ್ತಿಲ್ಲ, ಇದು ಅವಾಹಕ. ಪೆನ್ಸಿಲ್ ಒಂದು ಕಡೆ ಚೆಕ್ಕಿದೆ, ಇದು ಸಹ ಅವಾಹಕವಾಗಿದೆ. ಈಗ ಎರಡು ಕಡೆ ಚೆಕ್ಕಿದ ಪೆನ್ಸಿಲ್ನಲ್ಲಿ ಇಟ್ಟಿದ್ದೇವೆ, ಪರೀಕ್ಷಿಸುತ್ತಿದ್ದೇವೆ, ಬಲ್ಬ್ ಉರಿಯುತ್ತಿದೆ, ಇದು ವಾಹಕ, ಇದು ಅವಾಹಕ. ರೊಟ್ಟು ಕಬ್ಬಿಣದ ಕ್ಲಿಪ್ ವಾಹಕವಾಗಿದೆ, ಬಲ್ಬ್ ಉರಿಯುತ್ತಿದೆ. ಕಬ್ಬಿಣದ ಮೊಲೆ ಸಹ ವಾಹಕವಾಗಿದೆ, ಇದು ಉರಿಯುತ್ತಿದೆ. ಇದರಿಂದ ನಾವು ತಿಳಿಯಬಹುದು ಘನವಸ್ತುಗಳಲ್ಲಿ ವಿದ್ಯುತ್ ಹರಿಯುತ್ತದೆ.
ಧನ್ಯವಾದ.
ಧನ್ಯವಾದಗಳು.